ಬರ್ಗರ್ ಅಂಗಡಿಗೆ ಬಂದಿದ್ರು ಓಪನಿಂಗ್ ಏನ್ ಅನ್ಸುತ್ತೆ ವೆರಿ ಪ್ರೌಡ್ ಆಫ್ ಮೈಕಿ ಮೈಕಿ ಒಳಗಡೆ ಇದ್ದಾಗ ಕೇಳೋಣ ಒಳಗಡೆ ಹೋದ್ಮೇಲೆ ಒಂದು ಒಳ್ಳೆ ರೆಸ್ಟೋರೆಂಟ್ ಓಪನ್ ಮಾಡಬೇಕು ಅಂತ ಒಂದು ತೋಗರ್ ಟ್ರಕ್ಕಿಂದ ಇಟ್ಕೊಂಡು ಇವತ್ತು ರೆಸ್ಟೋರೆಂಟ್ ತನಕ ಬಂದಿದ್ದಾನೆ ಮೈಕಿ ಗ್ರೋತ್ ನೋಡ್ತಾ ಇದ್ದೀವಿ ನಾವು ಸೊ ಐ ವೆರಿ ಹ್ಯಾಪಿ ಫುಡ್ ಮೈಕಿ ಅಂತ ನೀವೇನಾದರೂ ಈ ತರ ಹೋಟೆಲ್ಸ್ ಆ ತರದಲ್ಲ ಪ್ಲಾನ್ಸ್ ಇಲ್ಲ ಆಮ್ ಆ್ಯಕ್ಟಿಂಗ್ ಮಾಡ್ಕೊಂಡು ಖುಷಿ ನೋಡೋಣ ಮುಂದೆ ಓಪನ್ ಮಾಡಬೇಕು ಅಂದ್ರೆ ಯಾವ್ದು ಬಿಸ್ನೆಸ್ ಐಡಿಯಾಗಳು ಇಲ್ಲ ನಿಮಗೆ ಅಂದರೆ ಇವಾಗ ಬಂದವರೆಲ್ಲ ಬಿಗ್ ಬಾಸಿಂದ ಎಲ್ಲರೂ ಒಂದೊಂದು ಬಿಸ್ನೆಸ್ ಓಪನ್ ಮಾಡಿದ್ರು ಹೌದಾ ಹಾಂ ಈಗ ಎಲ್ಲರೂ ತನೀಶ್ ಅವ್ರದ್ದು ಪ್ರತಿಯೊಬ್ಬರದ್ದು ಓಪನ್ ಆಗಿದೆ ನಿಮ್ದೊಬ್ಬರದ್ದು ಒಂದು ಬಾಕಿ ಇದೆ ನೀವೇ ಒಂದು ಐಡಿಯಾ ಕೊಟ್ಬಿಡಿ ನೀವು ಎನಿ ಟೈಮ್ ಜಿಮ್ಮಲ್ಲಿ ಇರ್ತಾರಲ್ಲ ಸೊ ಜಿಮ್ ಓಪನ್ ಜಿಮ್ ಓಪನ್ ಮಾಡಿ ಸರ್ ಯಾವ್ಯಾವ ಸಿನಿಮಾ ಅಪ್ಡೇಟ್ ಏನಾದರೂ ನಿಮ್ಮದು ಹೇಳ್ತೀನಿ ಟೈಮ್ ಬಂದಾಗ ಓಕೆ ಇಲ್ಲಿವರೆಗ ಬಿಗ್ ಬಾಸ್ ಇಂದ್ಲೂ ಈಗ ಆಚೆ ಬಂದಾಗ್ಲು ಎಷ್ಟು ನಿಮಗೆ ಇದಾಗ್ ಅಂತಂದರೆ ಫ್ಯಾನ್ಸ್ ಆಗ್ಲಿ ಈ ಥರದ್ದೆಲ್ಲ ರೆಸ್ಪಾನ್ಸ್ ಹೇಗಿದೆ ಬ್ರೋ ಅಂದ್ರೆ ಮೇಜರ್ ಡಿಫ್ರೆನ್ಸ್ ಏನು ಅಂದ್ರೆ ಮೊದಲು ನಮ್ಮ ಸೀರಿಯಲ್ ಕ್ಯಾರೆಕ್ಟ್ರಿಂದ ಇಂದ ಗೊತ್ತಿದೆ ಅವರು ಈಗ ಸ್ನೇಹಿತ ಆಚೆ ಬಂದ್ಮೇಲೆ આજે ಎಷ್ಟು ಜನ ಪ್ರಪೋಸ್ ಮಾಡಿದ್ದಾರೆ ನೀವು ಈ ತರ ಪರ್ಸನಲ್ ಕ್ವಶನ್ ಎಲ್ಲಾ ಕೇಳಿ ವೈರಲ್ ಮಾಡ್ಬಿಡ್ರಿ. ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಇದ್ರೆ, ಇಂದ್ರಾನಗರ ಅಲ್ಲಿ ಇದ್ರೆ, ಕೋರ್ ಇದ್ರೆ ಮೈಕಿ ಭೋಗ जॉइंट ಬನ್ನಿ ಅಂಡ್ ಒಂದು ಒಳ್ಳೆ ಭೋಗ ತಿನ್ಕೊಂಡು ಹೋಗಿ. ಥ್ಯಾಂಕ್ ಯು. ಸರ್ ಇನ್ನೊಂದು ಕ್ವಶನ್ ಈಗ ಇಂಡಸ್ಟ್ರಿಯಲ್ ಬೆಳವಣಿಗೆ ನೋಡ್ತಾ ಇದ್ದೀರಾ? ಅಂದ್ರೆ ಎನಿ ಟೈಮ್ ಕಾಂಟ್ರೋವರ್ಸಿಗಳು ದರ್ಶನ್ ಸರ್ ಅರೆಸ್ಟ್ ಆಗಿರೋದು ಸೊ ಅದ್ರ ಬಗ್ಗೆ ನೀವೇನಾದರೂ ನಿಮ್ಮ ಅನಿಸಿಕೆ ಏನಾದರೂ ಹೇಳ್ಬೋದು ಸಿ ಆ ವಿಷಯದ ಬಗ್ಗೆ ನಾನು ಅನಿಸಿಕೆ ಅಷ್ಟು ದೊಡ್ಡವನೇನಲ್ಲ ಯಾಕೆ ಜುಡಿಷರಿ ಸಿಸ್ಟಮ್ ಇದೆ ಪೊಲೀಸಿದ್ರು ಓಕೆ ಅವರ ಥ್ಯಾಂಕ್ ಯು